ಹಲೋ,
ಆ, ಜಿ ನಮಸ್ಕಾರ.
ನಮಸ್ಕಾರ ಜಿ.
ಆ, ಇದು ಅದ್ರ ಬಗ್ಗೆ ಒಂಚೂರು ವಿವರಣೆ ತಗೋತಾ ಇದೀನಿ ನಿಮ್ಮ ಹತ್ರ. ನೀವು ಅದೇನು ಆ, ಪ್ರಾಣಿಗಳಿಗೆಲ್ಲ ಒಂದ್ ಸ್ವಲ್ಪ ಏನು ಅದು?
ಹಾ ಹೇಳಿ. ಹೌದು ಹೌದು, ಅದು ನಾವು ನಾಯಿಗಳಿಗೆ ಬಿಸ್ಕೆಟ್ ಹಾಕ್ತಿದ್ವಿ, ಬೀದಿ ನಾಯಿಗಳಿಗೆ ಪಾಪ.
ಹಾ ಹಾ ಹಾ
ನಮಗೆ ಹೊಟ್ಟೆ ಹಸಿವು ಇದ್ರೆ ಯಾರಾದ್ರೂ ಒಂದು ಐವತ್ತು ನೂರು ಒಂದ್ ಇಪ್ಪತ್ತು ಸಾಲ ಮಾಡಿ ತಿಂದ್ಬಿಡ್ತೀವಿ.
ಹೌದು ಹೌದು ಹೌದು.
ಆ ಪ್ರಾಣಿಗಳು ಯಾರ ಹತ್ರ ಕೇಳ್ತಾರೆ ಕೇಳ್ತವೆ.
ಹ್ಮ್ ಹ್ಮ್ ಹೌದು.
ಅದೊಂದು.
ಹ್ಮ್
ಮೊನ್ನೆ ಡೈಲಿ ಒಂದ್ ಹತ್ತು ಗಂಟೆ ರಾತ್ರಿಯಾಗೆ ಬೊಮ್ಮ ವಡೆ ಮಾಡ್ತಾರೆ.
ಹಾ ಹಾ
ಆ ಉಡಿಗಳು ಕೊಡ್ತಾರೆ ಜಸ್ಟ್ ಲಾಸ್ಟ್ ಅದು ಉಳಿಕೆ.
ಹಾ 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 ಹ್ಮ್
ಆ ಉಡಿ ಬೆಂದು ಬೆಂದು ವರ್ಷ ಇರ್ತಲ್ಲ, ಅದು ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಒಂದಷ್ಟು ಇಸ್ಕೊಳ್ತೀನಿ.
ಹ್ಮ್
ವಾರದಲ್ಲಿ ಒಂದಿನ ಶಿವಾಜಿ ಪಾರ್ಕ್ ಅಂತಿದೆ ನಮ್ಮ ಮೈಸೂರಲ್ಲಿ, ಎನ್ ಆರ್ ಮೂಲದ ಹತ್ರ.
ಅದೇ ಆ, ಅದು ಉಡಿಯೆಲ್ಲ ತಗೊಂಡೋಗಿ ನಾಯಿಗೆ ಹಾಕುವಂತದ ಹಳಿಲ್ಗೆ.
ಇಲ್ಲ, ಅಳಿಲಿಗೆ ಅಳಿಲಿಗೆ ಹಾ ಅಳಿಲಿಗೆ ಮರಕ್ಕೆ ಡಬ್ಬ ಹೊಡೆದ್ಬಿಟ್ಟಿದೀವಿ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಈ ಬಾಟ್ಲ್ಗಳು, ವಾಟರ್ ಬಾಟ್ಲ್ ಬರ್ತದಲ್ಲ, ಎರಡು ಲೀಟರ್ದು ಒಂದ್ ಲೀಟರ್ದು ಎಲ್ಲ ಬರ್ತಾವಲ್ಲ, ಕಟ್ ಮಾಡಿ ಹಾಕ್ಬಿಟ್ಟಿದೀನಿ.
ಹ್ಮ್ ಹ್ಮ್ ಹ್ಮ್
ವಾರದಲ್ಲಿ ಒಂದಿನ ಅಲ್ಲ ತಗೊಂಡೋಗ್ತೀನಿ. ಅದೊಂದು ಮೂರರಿಂದ ನಾಲ್ಕು ಕೆಜಿ ಸೇರ್ತದೆ.
ಹಾ ನೀವೇ ನೀವೇ ಮಾಡ್ತೀರಾ ಅದನ್ನ?
ಹಾ, ನಾವೇ ಮಾಡೋದು. ಡೈಲಿ ಹತ್ತು ಗಂಟೆ ರಾತ್ರಿಗೆ ಹೋಗ್ತೀನಿ, ಈಸ್ಕೊಂಡ್ ಮಡಿಕೋತೀನಿ.
ಹಾ ಹಾ
ವಾರದಲ್ಲಿ ಒಂದಿನ ತಗೊಂಡೋಗಿ ಶೇಖರಣೆ ಮಾಡಿ ಹಾಕ್ಬಿಡ್ತೀವಿ.
Okay okay.
ಅದೊಂದಾಯ್ತು. ಆಮೇಲೆ ಈ ಹಸು ಗಿಸು ಸಿಕ್ಕಿದ್ರೆ ಏನಾದ್ರು ಸಿಕ್ಕಿದ ಕಡೆ ನಮ್ ಕೈಲಿ ಎಷ್ಟು ಸಾಧ್ಯನೋ ಒಂದ್ ಬಾಳೆಹಣ್ಣು ಒಂದ್ ಬನ್ನು ಈ ತರ ಕೊಡ್ತೀವಿ.
ಹ್ಮ್ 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 ಹ್ಮ್
ಬೇರೆ ನಮ್ದು ಹಸಿ ಪ್ರಾಣಿ ಸ್ನೇಹಿತರು ನಾವು, ಅದರಿಂದ ನೋಡಿ ಹೌದು, ಅದೊಂದ್ ಸ್ವಲ್ಪ ಮಾಡ್ತೀವಿ.
ಹ್ಮ್ ಹ್ಮ್ ಪ್ರಾಣಿ ಪ್ರಿಯರು ಶಿವರಾಜ್ ಅವರು. ಹ್ಮ್ ಹ್ಮ್ ಈ ಶಿವರಾಜ್ ಅವರ, ಇದು ಒಂದ್ ನಿಮಿಷ, ನೀವು ಮೈಸೂರಲ್ಲಿ ಯಾವ ಏರಿಯಾದಲ್ಲಿ ಇದ್ದೀರಾ?
ಯಾರಾದ್ರೂ ಹೇಳಿದ್ವಿ ಎನ್ ಆರ್ ಮೂಲ ಗಣೇಶ ಸಾಗರ.
ಎನ್ ಹೌದಾ? ಆಮೇಲೆ ಈಗ ಈಗ ನೀವು ಎಷ್ಟು ವರ್ಷದಿಂದ ನೀವು ರೂಢಿಸ್ಕೊಂಡಿದ್ದೀರಿ ಈ ತರ?
ಹಾ, ಗಣೇಶ ಸಾಗರ ಬೀದಿ ಇದಲ್ಲ. ನಾವು ಸುಮಾರು ಒಂದ್ ಹದಿನೈದು ಇಪ್ಪತ್ತು ವರ್ಷ ಮಾಡ್ತೀವಿ.
ಹೌದಾ? ಅಲ್ಲ, ನೀವು ಎಷ್ಟೆಲ್ಲ ಕ್ಲೋಸ್ ಇದೀರಿ ನಮ್ಗೆ ಗೊತ್ತೇ ಇಲ್ವಲ್ಲ, ಬರೀ ನೀವು.
ಹ್ಮ್, ಯಾರು ಹೇಳಿಲ್ಲ ಅದು, ಯಾರು ಹೇಳಿಲ್ಲ ಅದು. ವಾಟ್ಸಪ್ ಹಾಕಿದ್ರೆ ನಿಮ್ಗೆ ಗೊತ್ತಾಗಿರೋದು, ನಿಮ್ ಕಡೆ ಗೊತ್ತಾಗಿರೋದು ಈಗ.
ಹಾ ಹಾ ಹೌದು, ಅದಕ್ಕೇನೆ ಕುತೂಹಲದಿಂದ ನೋಡ್ತಾ ಇದೀನಿ.
ಯಾಕಂದ್ರೆ ಅದೆಲ್ಲ ಮಾಡ್ತಿದ್ದ ಹಾ ಎಲ್ಲೋ ಇದ್ ಮಾಡ. ಆಮೇಲೆ ಬ್ಲಡ್ ಐವತ್ ಮೂರ್ ಸಲ ಕೊಟ್ಟಿದ್ದೀನಿ ಅದು.
ಐವತ್ ಮೂರ್ ಸಲ.
ಐವತ್ ಮೂರ್ ಸಲ ವಿಷ್ಣು ಅವರ ಅಪ್ಪಾಜಿ ಹೆಸರು ಹೇಳಿದ್ರೆ ಎಲ್ಲಿದ್ರು ಕರ್ನಾಟಕ ಹೋಗ್ಬಿಡ್ತೀನಿ.
ಹ್ಮ್ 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 ಅದೇ ನೋಡ್ದೆ, ವಿಷ್ಣುಪ್ಪಾಜಿ ಅವ್ರದ್ದು ಯಾವಾಗ್ಲೂ ನಿಮ್ ಇದ್ರಲ್ಲಿ ಫೋಟೋ ಇದೇ ಇರ್ತದೆ.
ವಿಷ್ಣು. ಹ್ಮ್, ಹೌದು ಹೌದು.
ಹಾ ಹಾ ಆಮೇಲೆ
ಆ ಗಾಡಿಗೂ ಗಾಡಿಗೂ ಬಳೆ ಹಾಕಿದ್ ನೋಡಿ, ವಿಷ್ಣು ಬಳೆ ಅದು ರಿಂಗು ಹ್ಯಾಂಡಲ್ಗೆ.
ಹೌದು ಹೌದು, ನಾನು ಅದನ್ನೇ ಅನ್ಕೊಂಡೆ, ಏನ್ ರಿಂಗು ಇದು ಅನ್ಕೊಂಡೆ ಫೋಟೋದಲ್ಲಿ ನೋಡ್ಬಿಟ್ಟು.
ಹಾ, ವಿಷ್ಣು ಅಪ್ಪಾಜಿದು. ಹಾ, ಅಂದ್ರೆ ಏನ್ ಮಾಡ್ತೀರಿ?
ಹಾ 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 ಈಗ ಅವರು ವಿಷ್ಣು ಅಪ್ಪಾಜಿ ಇದ್ದಾಗ ನೀವು ಆ, ಭೇಟಿ ಆಗಿದ್ರಾ?
ಹಾ, ರವಿ ವರ್ಮ ಫಿಲಮ್ ಅಲ್ಲಿ ನೋಡಿದ್ವಿ, ಮಾತಾಡ್ಸಿದೀವಿ.
ಹೌದಾ?
ಲಲಿತಾ ಮಹಲ್ ಹತ್ರ ಶೂಟಿಂಗ್ ನಡೀತಿತ್ತು.
ಹ್ಮ್ ಹ್ಮ್ ಹ್ಮ್
ಸ್ವೀಪರ್ಗಳು ಬಂದು ಯಾವಾಗ ಮುತ್ತಿಗೆ ಹಾಕೋದು ಹೋಗಿ ನೋಡೋದಕ್ಕಿಂತ ಗಲಾಟೆ ಮಾಡ್ಕೊಂಡು ಎಲ್ಲ ಗುಂಪು ಕಟ್ಕೊಂಡು ಹೋಯ್ತಿದ್ರು.
ಹಾ ಹಾ
ಡೈರೆಕ್ಟ್ರು ಏ ಏನದು ಅನ್ಕೋ, ಏನಪ್ಪ ಅದು ಅನ್ಕೊ ಬಂದ್ರು ಇವ್ರು ಡೈರೆಕ್ಟರ್ಗೆ.
ಹಾ ಹ್ಮ್
ಡೈರೆಕ್ಟರ್ ಗಲಾಟೆ ಮಾಡ್ತಿದಾಗ ಏನಪ್ಪ ಅದು ಅನ್ಕೊ ಬಂದಿದ್ರು ಅಪ್ಪಾಜಿ.
ಹಾ
ಆವತ್ ಮಾಡಿದ್ರು ಸ್ವಚ್ಛ ಭಾರತ ಅಂತ ಹೇಳಿದ್ರು ಅವರು.
ಹಾ ಹಾ
ಈಗ ಮೋದಿಜಿ ತಗೊಂಡ್ರು ಅದನ್ನ.
ಹೌದೌದು ಹೌದು.
ಆವತ್ತೊಂದಿನ ಸ್ವಚ್ಛ ಭಾರತ ಅಂತ ಮಾಹಿತಿ ಕೊಟ್ಟರು ಅಪ್ಪಾಜಿ, ವಿಷ್ಣು ಅಪ್ಪಾಜಿ.
ಹಾ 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 ಹಾ
ಅದು ನಮ್ಗೆ ಪಾಪ ನಾವೇ ಕಿವಿಯಾರ ಕೇಳಿದ್ವಿ ಅವ್ರ ಬಗ್ಗೆ.
ಹೌದಾ? ಪೌರ ಕಾರ್ಮಿಕರ ಬಗ್ಗೆ ಭಾರಿ ಅಪಾರ ಗೌರವ ಇದೆ ಅವ್ರಿಗೆ.
ಓ, ಪೌರ ಕಾರ್ಮಿಕರು ಅಪಾರ ಗೌರವ ಅನ್ನಂಗ ಆಯ್ತು.
ಹಾ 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 ಈಗ ನಾನು ಕೂಡ ನಾನು ಕೂಡ ಚಿಕ್ಕದಿಂದನೂ ನಾನು ವಿಶ್ವನಾಥನ ಅಭಿಮಾನಿ.
ಅಷ್ಟಿಷ್ಟಿಲ್ಲ. ಆಮೇಲೆ ಅವರು ಸ್ವಲ್ಪ ಹಾ
ಆ, ಹಂಗಾಗಿ ನನ್ಗೆ ಅವ್ರು ಫಸ್ಟ್ ಅಭಿಮಾನಿ ನಾನು.
ಹಾ ಅಯ್ಯೋ ನಾವು ಅದು ಜೀವನೇ.
ಆಮೇಲೆ ಇನ್ನೊಂದು, ಈಗ ಪ್ರಾಣಿಗಳ ಬಗ್ಗೆ ಮಾತಾಡ್ಸೋಣ. ಯಾವ್ಯಾವ ಪ್ರಾಣಿಗಳಿಗೆ ನೀವು ಏನೇನ್ ಸಹಾಯ ಮಾಡ್ತಾ ಇದೀರಾ?
ಹಳಿಲಿಗೆ ವಡೆ ಹೊಡಿ ಹಾಕ್ತಿವಿ, ನಾಯಿಗಳಿಗೆ ಬಿಸ್ಕೆಟ್ ಹಾಕ್ತಿವಿ.
ಹ್ಮ್ ಆ ಅಳಿಲಿಗೆ ಅದು ಭಾರಿ ಇಷ್ಟನಾ ಒಡೆದು ಪುಡಿಗಳು ಅಂದ್ರೆ?
ಅಯ್ಯೋ ಬಂದ್ ನೋಡಿ ಫೋಟೋ ಹೊಡಿಬೋದು ನೀವು. ಅಳಿಲು, ಮೈನಾ ಪಕ್ಷಿ.
ಹಾ ಹಾ ದಯವಿಟ್ಟು ಅದೆಲ್ಲ ವಿಡಿಯೋ ಮಾಡಿ ಕಳ್ಸಿ ನನಗೆ, ಸುದ್ದಿ ಮಾಡ್ಬೇಕು ನಾನು.
ನೈಟು ಇಲಿಗಳು ತಿಂತವೆ.
ಹಾ ಹ್ಮ್ ಹ್ಮ್ ಮೇಲ್ ಹಾಕ್ಬಿಟ್ಟು.
ನೈಟು ಮೇಲೆ ಹತ್ಬಿಟ್ಟು ದಪ್ಪದಲ್ಲಿ ಇಲಿ ತಿಂತವೆ.
ಹಾ ಹಾ ಹಾ
ಬೆಳಿಗ್ಗೆ ಆದ್ರೆ ಅಳಿ ತಿಂತವೆ, ನೈಟು ಇಲಿ ತಿಂತವೆ.
ಹಾ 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 ಹೌದೌದು.
ಒಂದು ಪ್ರಾಣಿ ಅಲ್ವ ಇವೆಲ್ಲ. ಆಮೇಲೆ ಏನಾದ್ರು ಹೋಗಿ ಪಕ್ಷಿ ಇದ್ರೆ ಅಲ್ಲಿ ಗೆಸ್ಟ್ ಹೌಸ್ ಅಲ್ಲಿ ಪಾರ್ಕ್ ಅಲ್ಲಿ ನೀರು ನೀರ್ ಹಾಕ್ತಿವಿ.
ಹಾ ಹ್ಮ್ ಹ್ಮ್ ಹ್ಮ್
ಒಂದ್ ಎಂಟರಿಂದ ಹತ್ತು ಲೀಟರ್ ನೀರ್ ಹಿಡಿತದೆ ಕುಂಡ, ತಗೊಂಡ್ ಹಾಕ್ತಿವಿ.
ಹಾ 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 ಹ್ಮ್ ಹ್ಮ್ ಹ್ಮ್
ರುಬ್ಬ ಕಲ್ದು ತಗೊಂಡ್ ಮಡಿಕೊಂಡಿದ್ದೀನಿ. ಅಲ್ಲಿ ಹೋದಾಗೆಲ್ಲ ನೀರ್ ತಗೊಂಡಾಗ ಹಾಕ್ತಾ ಇರ್ತೀನಿ ನಾನು.
ಹಾ ಹಾ ಹಾ
ಹ್ಮ್ ಚಲೋ.
ಅಲ್ಲ, ಈ ತರ ನೀವು ಸಾರ್ವಜನಿಕವಾಗಿ ನೀವು ಒಂದಷ್ಟು ಪ್ರಾಣಿ ಪ್ರಿಯಾಗಿ ಕೆಲಸ ಮಾಡ್ತಾ ಇದೀರಾ.
ಹ್ಮ್
ನಿಮ್ ಜೊತೆಗೆ ಯಾರು ಕೈ ಜೋಡಿಸಿಲ್ವಾ?
ಹ್ಮ್ ಇಲ್ಲ ಅಜ್ಜಿ, ನಾವ್ ಯಾರು ನೋಡಿ ಮಾಡ್ತಾರೆ.
ನಾನಿದ್ದೀನಿ, ತಲೆಗೆಡ್ಸ್ಕೊಂಬೇಡಿ, ನಾನು ಕೂಡ ಬರ್ತೀನಿ.
ಹಾ
ಆಯ್ತು. ಆಮೇಲೆ ಒಂದಷ್ಟು ನಿಮ್ ತರ ಇರುವಂತ ಸಮಾನ ಮನೋಭಾವನೆ ಇರುವಂತವ್ರು ಒಂದಷ್ಟು ಜನ ಇದಾರೆ, ಅವ್ರನ್ನು ಕೂಡ ನಿಮ್ ಜೊತೆಗೆ ತೊಡಸ್ಕೊಡ್ತೀನಿ.
ಹ್ಮ್ ಹೌದು.
ಆಯ್ತಾ? ಮತ್ತೆ ಅತಿ ಹೆಚ್ಚು ಪ್ರಚಾರ ಆಗ್ಬೇಕು ಇವೆಲ್ಲ.
ಹ್ಮ್ ಹೌದು.
ಯಾಕೆಂದ್ರೆ ಇವತ್ತು ಮಾ ಜನ ಹೆಂಗ್ ಆಗ್ಬಿಟ್ಟಾರೆ ಅಂತಂದ್ರೆ, ಅವ್ರ ಬದುಕುದು, ಅವ್ರ ಮನೆಯವ್ರ ಬದುಕುದು, ಮಕ್ಳು ಬದುಕುದು ದೊಡ್ಡ ವಿಷಯ ಆಗ್ಬಿಟ್ಟಿದೆ.
ಹ್ಮ್ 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 ಏ ನಿಮ್ ಜೊತೆಲೆ ಹೇಗೇನು ನನ್ನ ಮನೆ ಮಾರ್ಬಿಟ್ಟು ಆಶ್ರಮ ಮಾಡ್ಬೇಕಂತಿದೀನಿ.
ಹಾಗಾಗಿ ನಿಜ ಈ ತರ
ಈ ಮನೆ ಇರೋ ಮನೆ ಮಾರ್ಬಿಟ್ಟು ಆಶ್ರಮ ಮಾಡ್ಬೇಕು ಅಂತಿದೀನಿ.
ಮನೆ ಹ ಇಲ್ಲ ಇಲ್ಲ ಅಂತ ಆತರ ಮಾಡ್ಬಿಟ್ಟು ಅದಕ್ಕೆ ಐಡಿಯಾ ಕೂಡ ಕೊಡ್ತೀವಿ ನಾವು ಮಾಧ್ಯಮದಾಗಿ ಇಟ್ಕೊಂಡು.
ಆಶ್ರಮ, ರುದ್ರಾಶ್ರಮ ರುದ್ರಾಶ್ರಮ ಮಾಡ್ಬೇಕು ಮಾಡಿದೀವಿ.
ದಯವಿಟ್ಟು ಆ ಕೆಲಸ ಮಾಡ್ಬೇಡಿ, ಆಯ್ತಾ?
ಹ್ಮ್
ಇನ್ನೂ ಬೇಕಾದಷ್ಟು ಸರ್ಕಾರದಿಂದ ಸವಲತ್ತುಗಳಿದೆ, ಮತ್ತೆ ಅದಕ್ಕೇನೆಲ್ಲ ಮಾಡ್ಬೇಕು ಅಂತ ನಿಮ್ಗೆ ಮಾಧ್ಯಮದಾಗಿ ನಾವು ನಿಮ್ಗೆ ಐಡಿಯಾ ಕೊಡ್ತೀನಿ ಶಿವರಾಜ್ ಅವರೇ.
ಹ್ಮ್ ಹ್ಮ್ ಹ್ಮ್
ದಯವಿಟ್ಟು ಆ ನೀವು ಮನೆಯಿಂದ ಹೊರಗಡೆ ಬಂದು ಆಮೇಲೆ ನಾಳೆ ದಿನ ಈ ತರ ಇವರೆಲ್ಲ ಅನಾಥರಾಗ್ಬಿಡ್ತಾರೆ ಯಾರೆಲ್ಲ ನೀವು ಸಹಾಯ ಮಾಡ್ತಿದ್ದೀರಾ.
ಹ್ಮ್ ಏನಿಲ್ಲ ಬಿಡಿ, ಇಲ್ಲ ಇಲ್ಲ, ನಮ್ಮ ಮಕ್ಕಳು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ.
ಇರ್ಲಿ ಇರ್ಲಿ, ಅದೆಲ್ಲ ಮಾಮೂಲಿ.
ಮಕ್ಕಳೆಲ್ಲ ಒಂಥರ ಏಕಾಬೇಕಿ ಒಂಥರ ಎಲ್ಲ.
ಅದಕ್ಕೋಸ್ಕರ ತಾನೇ ನೀವು ಪ್ರಾಣಿಗಳ ಪ್ರೀತಿಸ್ತಾ ಇದೀರಾ.
ಮನೆ ಬಿಟ್ಟಾಗ ಹದ್ಮೂರ್ ಹದ್ನಾಲ್ಕು ವರ್ಷ ಆಯ್ತು, ಸಂಸಾರ ಹೊಡೆದೋಯ್ತು. ಅಕ್ಕಪಕ್ಕದವ್ರು ಮತ್ತೆ ಕೇಳ್ಕೊಂಡ್ರು, ಎಲ್ಲ ಹಾಳು ಮಾಡ್ಕೊಂಡ್ರು ಜೀವನ ಮಕ್ಕಳುಗಳು.
ಇರ್ಲಿ ಇರ್ಲಿ, ಈಗ ಅದೆಲ್ಲ ಸಾಮಾನ್ಯವಾಗಿ ಆ ಎಲ್ಲ ಇದ್ದೇ ಇರ್ತದೆ, ಅವೆಲ್ಲ ತಲೆ ಕೆಡ್ಸ್ಕೊಬಾರ್ದು.
ಹ್ಮ್ ಹ್ಮ್
ಈಗ ನೀವು ಒಂದಷ್ಟು ಸಮಾಜಮುಖಿ ಕೆಲಸ ಮಾಡ್ತಾ ಇದೀರಾ, ಒಳ್ಳೇದಾಗ್ಲಿ.
ಹೌದು.
ನಿಮ್ ಜೊತೆ ಕೈ ಜೋಡಿಸ್ತೀವಿ ನಾವು ಕೂಡ.
ಹ್ಮ್ ಎಲೆ ಮರೆ ಕಾಯ್ದಂಗ ಇರ್ಬೇಕು.
ಮತ್ತೆ ಇಲ್ಲ ಇಲ್ಲ ಇಲ್ಲ, ಅದಿದ್ರೆ ಪ್ರಯೋಜನ ಇಲ್ಲ ನೋಡಿ.
ಹ್ಮ್ ಹ್ಮ್
ನಿಮ್ಮಂತವ್ರು ನೋಡಿ ಬೇರೆ ಪುಣ್ಯಾತ್ಮರು ಬುದ್ಧಿ ಕಲೀಲಿ ಸತ್ಪ್ರಜೆಗಳು.
ಹ್ಮ್
ಆಯ್ತು. ಆಮೇಲೆ ತಾವು ವಿಶ್ವಕರ್ಮ ಜನಾಂಗದಿಂದ ತುಂಬಾ ಖುಷಿಯಾದಂತ ವಿಚಾರ.
ಹೌದು.
ಆ ಶಿವರಾಜ್ ನಮ್ಗೆ ವಿಶ್ವಕರ್ಮ ಶಿವರಾಜ್ ಅಂದ್ರೆ ಭಾರಿ ಖುಷಿ.
ಏನ್ ಮಾಡ್ರಿ.
ಜೊತೆಗೆ ನೀವು ಹಿಂದೂಪರ ಸಂಘಟನೆಯಲ್ಲಿ ಅತಿ ಹೆಚ್ಚು ತೊಡಸ್ಕೊಂಡಂತವ್ರು.
ಹಾ ಹೌದು ಹೌದು
ಆ ಎಲ್ಲರೂ ಕೂಡ ನೀವು ಒಳ್ಳೆ ರೀತಿಯಲ್ಲಿ ತಗೊಂಡು ಹೋಗ್ತಾ ಇದೀರಾ.
ಹೌದು.
ಆ ಹಂಗಾಗಿ ಮುಖ್ಯವಾಗಿ ಪ್ರಾಣಿಗಳು ಸಹಾಯ ಮಾಡ್ತೀರಾ ಅನ್ನೋದು ಭಾರಿ ಖುಷಿಯಾದಂತ ವಿಚಾರ.
ನನ್ ಕೈಲಿ ಆದದ್ದು ಒಂದು ಹಳ್ಳಿ ಸೇವೆ. ಹ್ಮ್
ಆ, ಹಾಗಾಗಿ ಒಂದಷ್ಟು ವಿಚಾರಗಳು ನಿಮ್ ಜೊತೆ ಮಾತಾಡೋಣ. ಈ ಆಡಿಯೋ ಕೂಡ ನಾನು ಸುದ್ದಿ ಮಾಡ್ತೀನಿ ಈಗ, ಅದಕ್ಕೋಸ್ಕರ ನಿಮ್ ಹತ್ರ ಮಾತಾಡ್ತಾ ಇದೀನಿ.
ಹೌದು
ಯಾಕೆ ಅಂದ್ರೆ ಇವತ್ತು ಮಾನವ ಅವನ ಒಂದು ಸ್ವಾರ್ಥಕ್ಕೋಸ್ಕರ ಇಡೀ ಪ್ರತಿಯೊಂದನ್ನು ಕೂಡ ಹಾಳು ಮಾಡ್ತಾವನೆ.
ಹೌದು. ಹ್ಮ್ ಹೌದೌದು.
ಅದರಲ್ಲಿ ತಮ್ಮಂತವ್ರು ಸಮಾನ ಮನಸ್ಕರು ಇರ್ತಾರ, ಅಂತವ್ರು ಕೂಡ ಒಂದಷ್ಟು ಕೆಲಸಗಳು ಮಾಡ್ಲಿ.
ಹಾ
ಮರ ಗಿಡ ಬೆಳೆಸೋದಾಗ್ಲಿ.
ಹಾ, ಗೆಸ್ಟ್ ಹೌಸ್ ಅಲ್ಲಿ ಹಾಕಿದೀನಿ ಜಿ, ನಾಲ್ಕು ಗಿಡ ಹಾಕಿದೀನಿ.
ಹಾ ಹಾ
ಹಾ, ನಾವು ಕೂತ್ಕೊಳ್ಳೋ ಜಾಗದಲ್ಲಿ ನೇರಳೆ ಮರ, ಇದ್ರ ಮರ, ಸುಯಾಗ ಮರ ಎಲ್ಲ ಹಾಕಿದೀನಿ.
ಹಾ ಹ್ಮ್ ಹ್ಮ್ ಹ್ಮ್
ಒಂದು ಕರೋನಾ ಟೈಮಲ್ಲಿ ಒಳಗಡೆ ಕೂತ್ಕೊತಿದ್ವಲ್ಲ, ಆ ಟೈಮಲ್ಲಿ ತಗೊಂಡಾಗ ಹಾಕಿರೋದು.
ಹಾ ಹಾ ಇಲ್ಲ ಇಲ್ಲ, ನಿಮ್ಗೆ ಕೇಳಿ, ನಿಮ್ಗೆ ಪ್ರಾಣಿ ಸಹಾಯ ಸಂಘದ ಪ್ರಾಣಿ ದಯಾ ಸಂಘ ಮಾಡೋದಕ್ಕೆ ಟ್ರಸ್ಟ್ ವ್ಯವಸ್ಥೆಗಾಗ್ಲಿ, ಮತ್ತೆ ಇಲ್ಲಿ ಈ ರೀತಿ ಸಮಾನ ಮನಸ್ಕರಿರುವಂತವ್ರನ್ನೆಲ್ಲ ರೆಡಿ ಮಾಡ್ಕೊಡ್ತೀನಿ ನಾನು ನಿಮ್ಗೆ.
ಹ್ಮ್ ಹ್ಮ್ ಮಾಡ್ಕೊಡಿ, ಒಳ್ಳೇದಾಗ್ಲಿ.
ಮುಂದುವರ್ಸ್ಕೊಂಡು ಹೋಗಿ. ನಾನು ಕೂಡ ನಿಮ್ಗೆ ಪ್ರಚಾರದಲ್ಲಿ ಮಾಧ್ಯಮ ಸಪೋರ್ಟ್ ಮಾಡ್ತೀನಿ.
ಹಾ
ಆಯ್ತಾ? ಯಾರೆಲ್ಲ ಒಳ್ಳೆ ರೀತಿಯಲ್ಲಿ ಸ್ಪಾನ್ಸರ್ ಕೊಡ್ತಾರೆ, ಅದು ಹತ್ತು ರೂಪಾಯಿನೇ ಆಗಿರ್ಬೋದು, ಸಾವಿರ ರೂಪಾಯಿನೇ ಆಗಿರ್ಬೋದು, ಆ ಪ್ರಾಣಿಗಳು ಒಳ್ಳೇದಾಗ್ಲಿ, ನಾನು ಕೂಡ ಸಹಾಯ ಮಾಡ್ತೀನಿ.
ದೇವರು ಕೊಟ್ಟಷ್ಟು. ಹ್ಮ್ ಹ್ಮ್
ತಾವು ಮಾಡ್ತಿರೋ ಕೆಲಸಕ್ಕೆ ಭಾರಿ ಶ್ಲಾಘನೀಯ. ಮತ್ತೆ ನಿಮ್ ನಂಬರ್ ಹೇಳ್ಬೇಕು ದಯವಿಟ್ಟು ನನಗೆ.
ಇಲ್ಲ ಇಲ್ಲ, ದೇವರ ನಮ್ದು nine one four eight
ಹಾ
nine one four eight ಐತೆ zero three eight
ಹ್ಮ್
zero nine five.
Okay. ಯಾಕೆಂದ್ರೆ ಈ ಆಡಿಯೋ ಇಲ್ಲಿ ಇಡೀ ಸಮಾಜಕ್ಕೆ ಪ್ರಸಾರ ಆಗುತ್ತೆ, ಅದಕ್ಕೋಸ್ಕರ ನಿಮ್ ನಂಬರ್ ಇರ್ಲಿ ಅಂತ ನಾನು ಹಾಕೊಂಡಿರೋದು, ಹೇಳಿ ಅಂತ ಹೇಳಿದ್ದು.
ಹ್ಮ್ ಇರ್ಲಿ ಇರ್ಲಿ, ಒಳ್ಳೇದಾಗಲಿ.
ಹಾಗಾಗಿ ಒಳ್ಳೇದಾಗ್ಲಿ, ನಮಸ್ಕಾರ.
ನಾನು ಅದಕ್ಕೇನೆ ಹಾಕಿದ್ದು, ನಾನು ಹಾಕ್ತಾ ಇರ್ಲಿಲ್ಲ.
ಇಲ್ಲ ಇಲ್ಲ, ನಾನು ಇಷ್ಟು ನೀವು ಇಷ್ಟು ಹೌದೌದು.
ಯಾರು ಒಬ್ಬ ತಿಳ್ಕೊಳ್ಳಿ ಪಾಪ. ಸರಿ, ನಾವೇನು ಭಗವಂತ ಇವತ್ತು ಇರ್ತಾವ, ನಾಳೆ ಇರ್ತೀವೋ ಹೇಳಕ್ಕಿಲ್ಲ.
ಆಮೇಲೆ ಈ ಪ್ರಾಣಿಗಳು ಸಹಾಯ ಮಾಡಕ್ಕೆ ಬೇರೆಯವ್ರು ಕೂಡ ನಿಮ್ ಜೊತೆ ಸಾಥ್ ಕೊಡ್ತಾರೆ.
ಏ ಇಲ್ಲ ಜಿ, ಯಾರು ಇಲ್ಲ ಜಿ, ಯಾರ ಹತ್ರನೂ ಇದುವರೆಗೆ ಏನು ಕೇಳಿಲ್ಲ ಜಿ.
ಈಗ ಬಿಸ್ಕೆಟ್ ಎಲ್ಲ ನೀವೇ ತಗೊಂಡೋಗ್ತಾ ಇರೋದಾ?
ನಾವೇ ಓನಾಗಿ ಏ
ಎಷ್ಟಾಯ್ತು ಅಷ್ಟು ಎರಡು ಡಬ್ಬ ಬಿಸ್ಕೆಟ್ಗೆ?
ಎರಡು ಡಬ್ಬಕ್ಕೆ ಸಾವಿರದ ಮುನ್ನೂರ ಆರ್ನೂರ ಎಂಬತ್ತು ಆರ್ನೂರ ಎಂಬತ್ತು ಅಂದ್ರೆ ಸಾವಿರದ ಮುನ್ನೂರ ಅರವತ್ತು ರೂಪಾಯಿ ಆಯ್ತದೆ.
ಹಾ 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 ನೋಡಿದ್ರಾ?
ಅದು ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಒಂದು ಆಯ್ತದೆ. ಈ ಎರಡೆಲ್ಲ ನಾವು ಇನ್ನೂ ಎರಡೆಲ್ಲ ಹಾಕ್ಬಿಡ್ತೀವಿ.
ಹ್ಮ್ ಹ್ಮ್ ಇಲ್ಲ ಇಲ್ಲ ಇಲ್ಲ, ನಿಮ್ಗೊಂದು ಟ್ರಸ್ಟ್ ರೆಡಿ ಮಾಡ್ಕೊಳ್ಳೋಣ, ಸಂಬಂಧಪಟ್ಟಂತವ್ರನ್ನ ಜೊತೆಲಿ ಹಾಕೋ ಹಾಕೋಣ.
ಆಮೇಲೆ ನಮ್ಮ ಟ್ರಸ್ಟ್ ಅಲ್ಲಿ ಒಂದು ಹದಿನೇಳು ಜನ ಇರೋದು, ರುದ್ರಾಪಿ ಆಶ್ರಮ ಇಲ್ಲಿ ನಾಯ್ಡು ನಗರದಲ್ಲಿ ಐತೆ.
ಹ್ಮ್ ಹ್ಮ್ ಹ್ಮ್
ಒಬ್ರು ಮೇಡಮ್ ಅವ್ರು ಮಾಡ್ತಾರ ಪಾಪ.
ಹ್ಮ್ ಹ್ಮ್ ಹ್ಮ್
ಅದಕ್ಕೊಂದ್ ಸ್ವಲ್ಪ ನಾನು ತಿಂಗಳಿಗೆ ಒಂದು ಸಿಲಿಂಡರ್ ಗಿಲಿಂಡರ್ ತಕ್ಕೊಡೋದು, ಏನ್ ನಮ್ ಕೈಲಿ ಆಗುತ್ತೆ ಸೇವೆ.
ಹಾ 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 ಇಲ್ಲ ಗೊತ್ತು, ಮೇಡಮ್ ಅವ್ರ ಬಗ್ಗೆ ನನ್ಗೆ ಗೊತ್ತು.
ಹಾ
ನಾಯ್ಡುನಗರ ನಾನು ಕೂಡ ಹೋಗ್ಬೇಕಾಯ್ತು, ಸುದ್ದಿ ಮಾಡಕ್ಕೆ ಹೋಗಕ್ಕಾಗಿಲ್ಲ, ನಾನು ಕೂಡ ಬಿಸಿ ಆದ್ರಿಂದ.
ಹಾ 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 ಹ್ಞೂ ಜಿ, ಹೌದು ಜಿ, ನಮ್ ಕೈಲಿ ಆಗೋದು.
ಒಂದಿನ ಹೋಗ್ ಬರೋಣ, ಅದು ಕೂಡ ಒಂದು ಮಾಡೋಣ, ಸಮಾಜಕ್ಕೆ ಏನ್ ಕೆಲಸ ಆಗುತ್ತೆ ಮಾಡೋಣ ಬಿಡಿ. ದಯವಿಟ್ಟು ನಾವು ಏನ್ ಗೊತ್ತೇ, ಆಮೇಲೆ ನಮ್ಮ ಮಾಧ್ಯಮದವ್ರು ಕೂಡ ಸಪೋರ್ಟ್ ಮಾಡ್ತಾರೆ, ಕೆಲವರು ನಿಮ್ಮಂತರ ನಮ್ಮಂತವ್ರು ಇರೋರು ಕೆಲವರು ಸಪೋರ್ಟ್ ಮಾಡ್ತಾರೆ, ಅವ್ರ ಸಪೋರ್ಟ್ ತಗೊಳ್ಳಿ.
ಯಾಕಂದ್ರೆ ದುಡ್ಡಂತೂ ಕೊಡಕ್ಕಾಗಲ್ಲ. ಹಾ ಹೌದು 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 ಹಾ
ಅತಿ ಹೆಚ್ಚು ಪ್ರಚಾರ ಆದ್ರೆ ನಿಮ್ ತರ ಮಾಡಂತ ಕೆಲ್ಸಗಳು ಕೆಲವು ಸಬ್ಸಿಡಿಗಳು ಮಾಡ್ತಾರೆ. ಆ ಮನೋಭಾವನೆ ಬರ್ಲಿ ಅಂತ ಕೂಡ ನಾನು ಇದನ್ನ ಸುದ್ದಿ ಮಾಡ್ತಾ ಇದೀನಿ.
ಹೌದು, ಅದು ನಮ್ಗೆ
ಓಕೆ.
ಮಾಡಿ ಅವ್ರ ಸಂಸಾರಕ್ಕೆ ಅವ್ರ ಕುಟುಂಬ.